ಪ್ರಾಕ್ಟಿಕಲ್ ಅನುಭವ ಮನುಷ್ಯನಿಗೆ ಎಷ್ಟು ಬದಲಾವಣೆ ತರುತ್ತೆ ಅಂದ್ರೆ, ನಾವು ಅನ್ಕೊಳ್ಳೋದು ಒಂದು, ಅದು ಆಗೋದು ಒಂದು, ದೂರದ ಬೆಟ್ಟ ನುಣ್ಣಿಗೆ ಅನ್ನೋ ಥರ. ಈ ಸಿನಿಮಾ ಅನ್ನೋದು ದೊಡ್ಡ ಬ್ರಹ್ಮಾಂಡ, ಇನ್ನೊಂದು ಪ್ರಪಂಚನೇ ಇದ್ದಂಗೆ ಅಂತ ನನ್ನ ಭಾವನೆ. ಆ 250 ಸಿನಿಮಾನೂ ತಯಾರಾಗ್ತಾ ಇದೆ. 10 ಲಕ್ಷದಿಂದ ಹಿಡಿದು 5 ಕೋಟಿ, 10 ಕೋಟಿ, 20 ಕೋಟಿವರೆಗೂ ಸಿನಿಮಾಗೆ ನಿರ್ಮಾಣ ಮಾಡಿ ಇದಾಗ್ತಾರೆ. ಆದ್ರೆ ಎಷ್ಟು ಜನಕ್ಕೆ ಹಣ ವಾಪಸ್ ಬರ್ತಾ ಇದೆ? ಇವತ್ತು 2 ತಿಂಗಳಿಗೆ ಯಾರೋ producer ರೆಡಿ ಅಂದ್ರೆ ನಾಳೆಯಿಂದಾನೇ ಶೂಟಿಂಗ್ ಅಂತಾರೆ. ಎಷ್ಟು ಪ್ರಿಪ್ರೇಷನ್ ಇರ್ತದೆ? ಏನೂ ಪ್ರಿಪ್ರೇಷನ್ ಇರಲ್ಲ. ಎಲ್ಲವೂ ಏನಂದ್ರೆ ಅವತ್ತು ಯಾಮಾರ್ಸೋ ಯಾಮಾರ್ಸೋ. ಇವತ್ತಾಲೆ ಒಂದು ಸಿನಿಮಾ ಕ್ಲಾಪ್ ಮಾಡಿರ್ತಾರೆ, ಅರ್ಧಂಬರ್ಧ ತಿಳ್ತಾರೆ, ನಾನು Director ಅಂತಾರೆ, ನಾನು ರೈಟ್ರು ಅಂತಾರೆ. ನಾನು 9ನೇ ಕ್ಲಾಸ್ ಇರುವಾಗಲೇ ಮನೆ ಬಿಟ್ಟು ಬಂದು ಅವ್ರ ಹತ್ರ ಟಚ್ ಅಪ್ ಆಗಿ 1 ವರ್ಷ ಕೆಲಸ ಮಾಡಿದ್ದೀನಿ. ಈಗ ಒಬ್ರು ಒಂದು ಸಿನಿಮಾ ಸಕ್ಸಸ್ ಆಯ್ತು, ಅದೇನು 10 ಸಿನಿಮಾ ಮಾಡ್ತಾರೆ. karnataka ದ ಮೂಲೆ ಮೂಲೆ ತಾಲೂಕಿಗೂ ಹೋಗಿ kannada ಚಿತ್ರನ ಉಳಿಸಿ ಅಂತ ಹೇಳಿ ಅವರ ಆ ಮನದಾಳದ ನೋವುಗಳನ್ನ ಹೇಳ್ಕೊಂಡು ಅಲ್ಲಿಂದ ಮತ್ತೊಂದು ರೆವಲ್ಯೂಷನ್ kannada ಚಿತ್ರರಂಗ ಸುಭಿಕ್ಷವಾದ ಕಾಲ ಬಂದಿದೆ. ಸಿನಿಮಾ ನೋಡೇ ನೋಡ್ತಾರೆ, ಸಿನಿಮಾಕ್ಕೆ ಸಾವಿಲ್ಲ ಮೇಡಮ್. ನಾವು ಬದಲಾಗದೆ ಏನೂ ಬದಲಾಗದು.